ಲಲಿತಾ ಸಹಸ್ರನಾಮದ ಒಂದುನೂರ ಎಪ್ಪತ್ತೊಂಬತ್ತು, ಒಂದುನೂರ ಎಂಬತ್ತು ಎರಡು ಶ್ಲೋಕಗಳನ್ನು ಹೇಳಿ ಎರಡು ಶ್ಲೋಕದ ಅರ್ಥವನ್ನು ಹೇಳ್ತೀನಿ. ಒಂದುನೂರ ಎಪ್ಪತ್ತೊಂಬತ್ತನೇ ಶ್ಲೋಕ: ದಶಮುದ್ರ ಸಮಾರಾಧ್ಯ ತ್ರಿಪುರ ತ್ರಿಶಿವಶಂಕರಿ ಜ್ಞಾನಮುದ್ರ ಜ್ಞಾನಗಮ್ಯ ಜ್ಞಾನದೇಯ ಸ್ವರೂಪಿಣಿ. ದಶಮುದ್ರ ಸಮಾರಾಧ್ಯ ಅಂತಂತಂದ್ರೆ ಆ ತಾಯಿ ಜಗನ್ಮಾತೆ ಆದಿಶಕ್ತಿ ಲಲಿತಾ ಪರಮೇಶ್ವರಿಯನ್ನು ನಾವು ಹತ್ತು ಮುದ್ರೆಗಳಿಂದ ತಾಯಿಯನ್ನು ನಾವು ಪೂಜಿಸಲ್ಪಡ್ತೇವೆ. ತ್ರಿಪುರ ತ್ರಿಶಿವಶಂಕರಿ ಅಂತಂತಂದ್ರೆ ಜ್ಞಾನಾಭ್ಯಾಸ ಮಾಡಿದಾಗ ಮಾತ್ರ ಜ್ಞಾನದಿಂದ ತಾಯಿ ನಮಗೆ ಸಾಕ್ಷಾತ್ಕಾರ ಕೊಡ್ತಾಳೆ. ಜ್ಞಾನ ಮುದ್ರಾ ಅಂತಂತಂದ್ರೆ ಜ್ಞಾನ ಮುದ್ರಾ ಸ್ವರೂಪಿಣಿಯಾಗಿ ಅಲ್ಲಿ ತಾಯಿ ಇರ್ತಿರ್ತಾಳೆ. ಜ್ಞಾನಗಮ್ಯ ಅಂತಂತಂದ್ರೆ ತಾಯಿ ಜಗನ್ಮಾತೆ ನಮಗೆ ಬೀಜ ಮಂತ್ರ ಜ್ಞಾನದಿಂದ ಮಾತ್ರ ಆಕಿ ನಮಗೆ ದೊರಕುವಳು. ಜ್ಞಾನಧ್ಯೇಯ ಸ್ವರೂಪಿಣಿ ಅಂತಂತಂದ್ರೆ ತಾಯಿ ಜಗನ್ಮಾತೆ ಆ ಜ್ಞಾನದಿಂದ ಯಾರು ಜ್ಞಾನದಲ್ಲಿ ಮುಳುಗ್ತಾರೆ ನೋಡು ಅವರಿಗೆ ಮಾತ್ರ ತಾಯಿ ಸಾಕ್ಷಾತ್ಕಾರವನ್ನು ಕೊಡುವವಳು ಆಗಿರ್ತಾಳೆ. ಒಂದುನೂರ ಎಂಬತ್ತನೇ ಶ್ಲೋಕ: ಯೋನಿ ಮುದ್ರಾ ತ್ರಿಖಂಡೇಶಿ ತ್ರಿಗುಣಾಂಬ ತ್ರಿಕೋಣಗ ಅನಗಾದ್ಭುತ ಚಾರಿತ್ರ ವಾಂಛಿತಾರ್ಥ ಪ್ರದಾಯಿನಿ. ಯೋನಿ ಮುದ್ರಾ ಅಂತಂತಂದ್ರೆ ತಾಯಿ ಜಗನ್ಮಾತೆ ಯೋನಿ ಮುದ್ರಾ ಸ್ವರೂಪಿಣಿ ತಾಯಿಯಾಗಿರ್ತಾಳೆ. ತ್ರಿಖಂಡೇಶಿ ಅಂತಂತಂದ್ರೆ ಮೂರು ಖಂಡಗಳನ್ನು ಅಂದ್ರೆ ಮೂಲಬಂಧ, ಜಲಂಧರ, ಓಡ್ಯಾನ ಮೂರು ಸೇರುವುದಕ್ಕೆ ತ್ರಿಖಂಡ ಅಂತ ಹೇಳ್ಕಿರಿಂದ ಕರಿತೀವಿ. ಇವುಗಳಿಗೆ ತಾಯಿಯೇ ಪ್ರಭು ಆಗಿರ್ತಾಳೆ. ತ್ರಿಗುಣಗ ತ್ರಿಕೋಣಗ ಅಂತಂತಂದ್ರೆ ತಾಯಿ ಜಗನ್ಮಾತೆ ನಮ್ಮಲ್ಲಿರುವ ಸತ್ವಗುಣ, ರಜೋಗುಣ, ತಮೋಗುಣಗಳಿಗೆ ಒಂದು ಸಮಾನವಾದ ವ್ಯವಸ್ಥೆ ಆದ್ರ ಆಗಿರೋದ್ರಿಂದ ಆದಿಶಕ್ತಿ ಅಲ್ಲಿ ಇರ್ತಿರ್ತಾಳೆ. ಅನಗಾದ್ಭುತ ಚಾರಿತ್ರ ಅಂತಂತಂದ್ರೆ ತಾಯಿ ಎಲ್ಲ ಶೃಂಗಗಳಲ್ಲಿ ತಾಯಿ ನೆಲೆಸಿರ್ತಾಳೆ. ಆಮೇಲೆ ತಾಯಿ ಪರಿಶುದ್ಧಾತ್ಮಳಾಗಿರ್ತಾಳೆ. ತಾಯಿಯ ಒಂದು ಮಹಿಮೆ ಚರಿತ್ರೆ ಉಳ್ಳವಳು ಆಗಿರ್ತಾಳೆ. ಆಮೇಲೆ ವಾಂಛಿತಾರ್ಥ ಪ್ರದಾಯಿನಿ ಅಂತಂತಂದ್ರೆ ತಾಯಿ ಜಗನ್ಮಾತೆ ಪ್ರತಿಯೊಬ್ಬ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಿ ಅವರಿಗೆ ಅನುಗ್ರಹವನ್ನು ಮಾಡುವವಳು ತಾಯಿ ಜಗನ್ಮಾತೆ ಲಲಿತಾ ಪರಮೇಶ್ವರಿ ಆಗಿರ್ತಾಳೆ. ಈ ಎರಡು ಶ್ಲೋಕಗಳನ್ನು ಹೇಳೀನಿ, ಎರಡು ಶ್ಲೋಕದ ಅರ್ಥವನ್ನು ಹೇಳೀನಿ. ಲಲಿತಾ ಸಹಸ್ರನಾಮದ ಇನ್ನು ಒಟ್ಟು ನಾಲ್ಕೇ ನಾಲ್ಕು ಶ್ಲೋಕಗಳು ಉಳಿದು ಪ್ರತಿಯೊಬ್ಬರು ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡೋಣ. ಆದಿಶಕ್ತಿ ಲಲಿತಾಂಬಿಕೆಗೆ ಶರಣಾಗೋಣ. ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ತಾಯಿ ದೂರ ಮಾಡಿ ನಮಗೆ ಒಳ್ಳೆಯ ಸದ್ಬುದ್ಧಿಯನ್ನು ತಾಯಿ ದಯಪಾಲಿಸ್ತಾಳೆ. ಲಲಿತಾಂಬಿಕೆಗೆ.